ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನದ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ದಿನದ ತರಗತಿಯಲ್ಲಿ ಘಾತಾಂಕಗಳು ಮತ್ತು ಘಾತಗಳು ಎಂಬ ಏಳನೇ ತರಗತಿಯ ಗಣಿತ ವಿಷಯದಲ್ಲಿ ಅಧ್ಯಾಯ 11ನ್ನು ತಿಳಿದುಕೊಳ್ಳೋಣ. ಈ ಒಂದು ಘಟಕದಲ್ಲಿ ಅಭ್ಯಾಸ 11.2ನ್ನು ಇವತ್ತು ನಾವು ಲೆಕ್ಕಗಳನ್ನು ಬಿಡಿಸೋಣ. ಈಗಾಗಲೇ ನಾವು ಘಾತಾಂಕದ ನಿಯಮಗಳನ್ನು ತಿಳಿದುಕೊಂಡಿದ್ದೀರಾ. ಈ ಘಾತಾಂಕಗಳ ನಿಯಮಗಳನ್ನು ಬಳಸಿಕೊಂಡು ಸುಲಭೀಕರಿಸಿ ಮತ್ತು ಉತ್ತರವನ್ನು ಘಾತಾಂಕ ರೂಪದಲ್ಲಿ ಬರೆಯಿರಿ ಎಂಬುದನ್ನು ನಾವೀಗ ಮಾಡೋಣ. ಅದರಲ್ಲಿ ಮೊದಲನೇ ಲೆಕ್ಕ ಮೂರರ ಘಾತ ಎರಡು ಇಂಟು ಮೂರರ ಘಾತ ನಾಲ್ಕು ಇಂಟು ಮೂರರ ಘಾತ ಎಂಟು. ಈ ಒಂದು ಘಾತಾಂಕಗಳನ್ನು ನಾವು ಬಿಡಿಸಬೇಕು. ಈ ಒಂದು ಘಾತಾಂಕಗಳನ್ನು ಬಿಡಿಸಬೇಕು ಅಂತಂದರೆ ಮೊದಲಿಗೆ ನಾವೇನು ಮಾಡಬೇಕು ಅಂತಂದರೆ, ಕೊಟ್ಟಿರ್ತಕ್ಕಂಥ ಘಾತಾಂಕಗಳು ಯಾವ ನಿಯಮಕ್ಕೆ ಸಂಬಂಧಪಟ್ಟಿದೆ ಎಂಬುದನ್ನು ನಾವು ಕಂಡುಕೊಳ್ಬೇಕು. ಅದು ಘಾತಾಂಕದ ಮೊದಲನೇ ನಿಯಮವಾಗಿರ್ತಕ್ಕಂತಹ ಎ ಘಾತ ಎಂ ಇಂಟು ಎ ಘಾತ ಎನ್ ಇಂಟು ಎ ಘಾತ ಪಿ is equal to A ಘಾತ M plus N plus P ಎಂಬ ಒಂದು ನಿಯಮಕ್ಕೆ ಸಂಬಂಧಪಟ್ಟಿದೆ. ಈ ನಿಯಮವನ್ನು ಅಪ್ಲೈ ಮಾಡಿದಾಗ ಮೂರರ ಘಾತ ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟು ಬರ್ಕೊಳ್ಬೇಕಾಗತ್ತೆ. ಆನಂತರ ಇಲ್ಲಿ ಘಾತಗಳನ್ನೆಲ್ಲ ಕೂಡಿದಾಗ ಮೂರರ ಘಾತ 14 ಎಂಬ ಉತ್ತರವು ನಮಗೆ ದೊರೆಯುತ್ತದೆ. ಇದು ಘಾತಾಂಕ ರೂಪದಲ್ಲೇ ಬರೆದಿದ್ದೇವೆ. ಇದಾದ ನಂತರ ಎರಡನೇದಾಗಿ ಆರರ ಘಾತ 15 ಡಿವೈಡೆಡ್ ಬೈ ಆರರ ಘಾತ 10. ಈ ಒಂದು ಘಾತಾಂಕವನ್ನು ನಾವೀಗ ಸಂಕ್ಷಿಪ್ತಗೊಳಿಸೋಣ. ಈ ಒಂದು ಘಾತಾಂಕವು ಎ ಘಾತ ಎಂ ಡಿವೈಡೆಡ್ ಬೈ ಎ ಘಾತ ಎನ್ is equal to A ಘಾತ ಎಂ ಮೈನಸ್ ಎನ್ ಎಂಬ ಘಾತಾಂಕದ ಎರಡನೇ ನಿಯಮವಾಗಿದೆ. ಈ ಎರಡನೇ ನಿಯಮಕ್ಕೆ ಕೊಟ್ಟಿರ್ತಕ್ಕಂಥ ಘಾತಾಂಕವನ್ನು ಅಪ್ಲೈ ಮಾಡಿದಾಗ ಆರರ ಘಾತ 15 ಮೈನಸ್ 10 ಆಗುತ್ತೆ. 15ರಲ್ಲಿ 10ನ್ನು ಲೆಸ್ ಮಾಡಿದಾಗ ಐದು ಬರ್ತದೆ. ಆಗ ಆರರ ಘಾತ ಐದು ಎಂಬುದು ಉತ್ತರ ನಮಗೆ ದೊರೆಯುತ್ತದೆ. ಅದೇ ರೀತಿ ಮೂರನೇ ಲೆಕ್ಕ ಎ ಘಾತ ಮೂರು ಇಂಟು ಎ ಘಾತ ಎರಡು. ಈ ಒಂದು ಘಾತಾಂಕವು ಘಾತಾಂಕದ ಮೊದಲನೇ ನಿಯಮಕ್ಕೆ ಸಂಬಂಧಪಟ್ಟಿದೆ. ಆ ಒಂದು ನಿಯಮ ಹೇಗಿದೆ ಅಂತಂದರೆ ಎ ಘಾತ ಎಂ ಇಂಟು ಎ ಘಾತ ಎನ್ is equal to A ಘಾತ ಎಂ ಪ್ಲಸ್ ಎನ್. ಈ ಒಂದು ನಿಯಮಕ್ಕೆ ಕೊಟ್ಟಿರ್ತಕ್ಕಂಥ ಘಾತಾಂಕಗಳನ್ನು ಅಪ್ಲೈ ಮಾಡಿದಾಗ ಎ ಘಾತ ಮೂರು ಪ್ಲಸ್ ಎರಡು, ಆ ಮೂರು ಪ್ಲಸ್ ಎರಡನ್ನು ಅಡಿಷನ್ ಮಾಡಿದಾಗ ಎ ಘಾತ ಐದು ಎಂಬ ಒಂದು ಉತ್ತರ ನಮಗೆ ದೊರೆಯುತ್ತದೆ. ಎ ಘಾತ ಐದು ಎಂಬುದು ಒಂದು ಘಾತಾಂಕ ರೂಪದಲ್ಲಿ ಇದೆ. ಅದೇ ರೀತಿ ನಾಲ್ಕನೇ ಲೆಕ್ಕ ಏಳರ ಘಾತ ಎಕ್ಸ್ ಇಂಟು ಏಳರ ಘಾತ ಎರಡು.
ಈ ಒಂದು ಘಾತಾಂಕವು ಎ ಘಾತ ಎಂ ಇಂಟು ಎ ಘಾತ ಎನ್ is equal to A ಘಾತ ಎಂ ಪ್ಲಸ್ ಎನ್ ಎಂಬ ಒಂದು ಘಾತಾಂಕದ ಮೊದಲನೇ ನಿಯಮಕ್ಕೆ ಸಂಬಂಧಪಟ್ಟಿದೆ. ಈ ಘಾತಾಂಕದ ಮೊದಲನೇ ನಿಯಮವನ್ನು ಇದಕ್ಕೆ ಅಪ್ಲೈ ಮಾಡಿದಾಗ ಏಳರ ಘಾತ ಎಕ್ಸ್ ಪ್ಲಸ್ ಎರಡು ಎಂಬ ಒಂದು ಉತ್ತರ ಸಿಗುತ್ತೆ. ಎಕ್ಸ್ ಪ್ಲಸ್ ಎರಡನ್ನು ನಾವು ಮತ್ತೆ ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏಳರ ಘಾತ ಎಕ್ಸ್ ಪ್ಲಸ್ ಎರಡನ್ನು ಅಷ್ಟೇ ಬರಿತೇವೆ. ಇದು ನಾಲ್ಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಘಾತಾಂಕದ ಐದನೇ ಲೆಕ್ಕಕ್ಕೆ ಸಂಬಂಧಪಟ್ಟಂತೆ ಐದರ ಘಾತ ಎರಡು ಅದರ ಘಾತ ಮೂರು ಡಿವೈಡೆಡ್ ಬೈ ಐದರ ಘಾತ ಮೂರು. ಈ ಒಂದು ಲೆಕ್ಕದಲ್ಲಿ ಎ ಘಾತ ಎಂ ಅದರ ಘಾತ ಎನ್ is equal to A ಘಾತ ಎಂ ಇಂಟು ಎನ್ ಎಂಬ ಒಂದು ಸೂತ್ರವನ್ನು ಅಪ್ಲೈ ಮಾಡಬೇಕಾಗತ್ತೆ. ಅಪ್ಲೈ ಮಾಡಿದಾಗ ಐದರ ಘಾತ ಎರಡು ಇಂಟು ಮೂರಾಗುತ್ತೆ. ಈ ಬಲಭಾಗವನ್ನು ಹಾಗೆ ಬರ್ಕೊಳ್ಬೇಕು. ಈಗ ಎಡಭಾಗವನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ಐದರ ಘಾತ ಎರಡು ಇಂಟು ಮೂರು ಕ್ಯಾಲ್ಕುಲೇಷನ್ ಮಾಡಿದಾಗ ಎರಡು ಮೂರಲಿ ಆರು, ಐದರ ಘಾತ ಆರು ಡಿವೈಡೆಡ್ ಬೈ ಐದರ ಘಾತ ಮೂರು. ಈ ಐದರ ಘಾತ ಆರು ಡಿವೈಡೆಡ್ ಬೈ ಐದರ ಘಾತ ಮೂರನ್ನು ಮತ್ತೆ ನಾವು ಘಾತಾಂಕದ ನಿಯಮವಾಗಿರ್ತಕ್ಕಂಥ ಎರಡನೇ ನಿಯಮಕ್ಕೆ ಅಪ್ಲೈ ಮಾಡಿದಾಗ, ಎರಡನೇ ನಿಯಮಕ್ಕೆ ನಾವು ಅಪ್ಲೈ ಮಾಡಿದಾಗ ಐದರ ಘಾತ ಆರು ಮೈನಸ್ ಮೂರು ಎಂಬ ಒಂದು ಎಂಬುದಾಗಿ ಆಗುತ್ತದೆ. ಆನಂತರ ಆರರಲ್ಲಿ ಮೂರನ್ನು ಲೆಸ್ ಮಾಡಿದಾಗ ಐದರ ಘಾತ ಮೂರು ನಮಗೆ ಉತ್ತರ, ಐದರ ಘಾತ ಮೂರು ನಮಗೆ ಉತ್ತರ ದೊರೆಯುತ್ತದೆ.